congress ಸರ್ಕಾರದಲ್ಲಿ ಏನಾಗ್ತದೆ ಅಂತೇಳಿ ನನಗೇನು ಗೊತ್ತಿಲ್ಲ. ಈಗ ಅವರೇ ಹತ್ತಿರದಲ್ಲಿದ್ದಾರೆ, ಅವರಿಗೆ ಗೊತ್ತಿರ್ಬೋದು. ಅವ್ರನ್ನ ಅವರೇ ಮುಂದುವರಿತಾರ ಮುಂದುವರಿಯಲ್ಲ. ಆದರೆ ಈ ಸರ್ಕಾರ ನಿಜವಾಗ್ಲೂ ಕೂಡ ನಮ್ಮ ಜಿಲ್ಲೆಗೆ, ಬಯಲುಸೀಮೆ ಪ್ರದೇಶಕ್ಕೆ ಭಾಳ ಅನ್ಯಾಯ ಮಾಡಿದೆ. ಜನರಿಗೆ ಬೂದಿಯನ್ನು ಎರಚಿ ಮತವನ್ನು ಕಸಿದ್ಕೊಂಡಿರೋದೇ ಇವ್ರ ಸಾಧನೆ. ಜನೌಷಧಿ ಕೇಂದ್ರಗಳು ಮುಚ್ತಾ ಇರ್ತಕ್ಕಂಥದ್ದು, ಮುಚ್ಚಲಿಕ್ಕೆ ಹೇಳಿರುವಂಥದ್ದು ದುರ್ದೈವ ಅಂತ ನಾನು. ಪ್ರಧಾನಮಂತ್ರಿಗಳು ಒಂದು ಬಡ ಕುಟುಂಬದಿಂದ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಆ ಬಡವರ ಸಂಕಷ್ಟವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಒಬ್ಬ ಬದ್ಧತೆ ಇರ್ತಕ್ಕಂಥ ಪ್ರಧಾನಮಂತ್ರಿ. ತಾವು ಯಾವಾಗಲೂ ಕೂಡ ಬಡವರ ಬಗ್ಗೆ, ಹಿಂದುಳಿದವರ ಬಗ್ಗೆ ನೀವು ಮಾತಾಡ್ತಾರೆ. ನಿಮ್ಮ ಸರ್ಕಾರದಲ್ಲಿ ನೀವು ಮುಖ್ಯಮಂತ್ರಿ ಆಗಿರುವಾಗ ಬರುವಂಥದ್ದು ಇದು ನಿಜವಾಗಿಯೂ ಕೂಡ ನಿಮ್ಮ ಘನತೆಗೆ ತಕ್ಕದ್ದಲ್ಲ. ಆದರೆ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವಂಥ ಯೋಜನೆಗಳೆಲ್ಲ ನೆರೆ ರಾಜ್ಯಗಳಿಗೆ ಹೋಗ್ತಾ ಇದೆ ಅಂತೇಳಿ ಜನೌಷಧಿ ಕೇಂದ್ರಗಳು ಮುಚ್ತಾ ಇರ್ತಕ್ಕಂಥದ್ದು, ಮುಚ್ಚಲಿಕ್ಕೆ ಹೇಳಿರುವಂಥದ್ದು ದುರ್ದೈವ ಅಂತ ನಾನು ಬಣ್ಣಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ. ಮಾನ್ಯ ಪ್ರಧಾನಮಂತ್ರಿಗಳು ಒಂದು ಬಡ ಕುಟುಂಬದಿಂದ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಆ ಬಡವರ ಸಂಕಷ್ಟವನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಒಬ್ಬ ನಿಜವಾದಂಥ ಬದ್ಧತೆ ಇರ್ತಕ್ಕಂಥ ಪ್ರಧಾನಮಂತ್ರಿ. ಇವತ್ತು ಇದೇ ಔಷಧಿ, ಜನೌಷಧಿಯಲ್ಲಿ ಸಿಕ್ಕುವಂಥ ಔಷಧಿ, ಇವತ್ತು ನಾವು ಪ್ರತಿಷ್ಠಿತವಾಗಿರ್ತಕ್ಕಂಥ ಸಂಸ್ಥೆಗಳ ಔಷಧಿಯನ್ನು ತೆಗೆದುಕೊಂಡ್ರೆ ಇದಕ್ಕಿಂತ 70%, 80%, 100% ಕೆಲವು ಮೆಡಿಸಿನ್ನು ಜಾಸ್ತಿ ಆಗ್ತದೆ ಅದರ ವೆಚ್ಚ. ಅದನ್ನು ಕಡಿಮೆ ಮಾಡಿ ಬಡವರಿಗೆ ಅದೇ ಮೆಡಿಸಿನ್ನು ಜನೌಷಧಿ ಮಳಿಗೆಗಳಲ್ಲಿ ಕೊಡುವಂಥ ಕೆಲಸ ಮಾಡಿದ್ರು. ಅದನ್ನು ಕಾರಣ ಗೊತ್ತಿಲ್ಲ ನನಗೆ, ರಾಜ್ಯ ಸರ್ಕಾರ ಯಾಕೆ ಜನೌಷಧಿಯನ್ನು ಮುಚ್ಚಿ ಅಂತ ಹೇಳ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ಗೊತ್ತಿಲ್ಲ. ಇವರಿಗೆ ಬಡವರ ಬಗ್ಗೆ ಚಿಂತನೆ ಇದ್ದರೆ, ಬಡವರ ಬಗ್ಗೆ ಬದ್ಧತೆ ಇದ್ದರೆ ತಕ್ಷಣ ಇಂತಹ ಒಂದು ಅವಿವೇಕಿತನದ ನಿರ್ಧಾರಗಳನ್ನು ಕೈ ಬಿಡಬೇಕು. ಬಡವರ ಪರ ಇರ್ತಕ್ಕಂಥ ಯೋಜನೆಗಳನ್ನು ಅದಕ್ಕೆ ಸಹಕಾರ ಕೊಡಬೇಕು, ಶಕ್ತಿ ತುಂಬಬೇಕು. ಇದನ್ನು ನಾನು ಮಾನ್ಯ ಆರೋಗ್ಯ ಸಚಿವರಿಗೂ ಇದನ್ನು ಮನವಿ ಮಾಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಆಗ್ರಹ ಮಾಡ್ತೇನೆ. ತಾವು ಯಾವಾಗಲೂ ಕೂಡ ಬಡವರ ಬಗ್ಗೆ, ಹಿಂದುಳಿದವರ ಬಗ್ಗೆ ನೀವು ಮಾತಾಡ್ತಾರೆ. ಜನೌಷಧಿಯನ್ನು ಮುಚ್ಚಿ ಅನ್ನುವಂಥ ಸರ್ಕಾರದ, ನಿಮ್ಮ ಸರ್ಕಾರದಲ್ಲಿ ನೀವು ಮುಖ್ಯಮಂತ್ರಿ ಆಗಿರುವಾಗ ಬರುವಂಥದ್ದು ಇದು ನಿಜವಾಗಿಯೂ ಕೂಡ ನಿಮ್ಮ ಘನತೆಗೆ ತಕ್ಕದ್ದಲ್ಲ ಮತ್ತು ನಿಮ್ಮ ಒಂದು ಲೀಡರ್ಶಿಪ್ಗೆ, ನಿಮ್ಮ ನಾಯಕತ್ವಕ್ಕೆ ಕೂಡ ಇದು ಸರಿ ಹೊಂದೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ. congress ಸರ್ಕಾರದಲ್ಲಿ ಏನಾಗ್ತದೆ ಅಂತೇಳಿ ನನಗೇನು ಗೊತ್ತಿಲ್ಲ. ಈಗ ಅವರೇ ಹತ್ತಿರದಲ್ಲಿದ್ದಾರೆ, ಅವರಿಗೆ ಗೊತ್ತಿರ್ಬೋದು. ಅವ್ರನ್ನ ಅವರೇ ಮುಂದುವರಿತಾರ ಮುಂದುವರಿಯಲ್ಲ. ಆದರೆ ಈ ಸರ್ಕಾರ ನಿಜವಾಗ್ಲೂ ಕೂಡ ನಮ್ಮ ಜಿಲ್ಲೆಗೆ, ಬಯಲುಸೀಮೆ ಪ್ರದೇಶಕ್ಕೆ ಭಾಳ ಅನ್ಯಾಯ ಮಾಡಿದೆ. ಎತ್ತಿನಹೊಳೆ ಯೋಜನೆ ಏನು ಕನಸನ್ನು ಕಂಡಿದ್ವಿ ನಾವು, ನಮ್ಮ ಸರ್ಕಾರ ಇದ್ದಿದ್ರೆ ಬಹುಶಃ ಇಷ್ಟೊತ್ತಿಗೆ ಎಲ್ಲವನ್ನೂ ನಾವು ಸರಿ ಮಾಡಿ ನೀರನ್ನು ಕೊಡುವಂಥ ಮಟ್ಟಕ್ಕೆ ಬರ್ತಾ ಇದ್ವಿ. ಇನ್ನೂ ಕೂಡ ಆ ಭೂಸ್ವಾಧೀನ ಪ್ರಕ್ರಿಯೆ ಮಾಡಲಿಲ್ಲ, ಆ ಜಲಾಶಯ ನಿರ್ಮಾಣ ಮಾಡುವಂಥ ಪ್ರಕ್ರಿಯೆ ಪ್ರಾರಂಭ ಮಾಡಲಿಲ್ಲ. ಇನ್ನೂ ಕೂಡ ಸಕಲೇಶ್ಪುರದಲ್ಲಿ ಇದೆ ನೀರು. ಹಾಗಾಗಿ ಮೇಕೆದಾಟು ಹೆಸರಿನಲ್ಲಿ ಓಟ್ ತಗೊಂಡ್ರಿ, ಎತ್ತಿನಹೊಳೆ ಹೆಸರಲ್ಲಿ ಓಟ್ ತಗೊಂಡ್ರಿ, HN valley, KC valley, ವೃಷಭಾವತಿಯಲ್ಲಿ ನಾವು ಮೂರನೇ ಹಂತ ಮಾಡ್ತೀವಿ ಅಂತ ಹೇಳಿದ್ರಿ, ಯಾವುದು ಮಾಡಲಿಲ್ಲ. ಜನರಿಗೆ ಬೂದಿಯನ್ನು ಎರಚಿ ಮತವನ್ನು ಕಸಿದ್ಕೊಂಡಿರೋದೇ ಇವ್ರ ಸಾಧನೆ. ತಮಿಳುನಾಡಿನಲ್ಲಿ ಇವರೇ ಪಾರ್ಟ್ನರ್ ಅಲ್ವಾ DMK, ಅವ್ರಿಗೆ ಹೇಳ್ಬಿಟ್ಟು ಮೇಕೆದಾಟು ಯಾಕೆ ಮಾಡಲಿಲ್ಲ? ಎಲ್ಲ ಕೂಡ ಇದನ್ನು ಜನ ಗಮನಿಸಿದ್ದಾರೆ. ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಅಂತೂ ಇಲ್ಲ ಕರ್ನಾಟಕದಲ್ಲಿ. ಇವತ್ತು ನೋಡಿ, ಆಂಧ್ರದಲ್ಲಿ ನೋಡಿ, ಪಕ್ಕದಲ್ಲಿ ನೋಡಿ, ನಮಗೆ ಎಷ್ಟು ಒಂದು ಕಡೆ ದೇಶ ಬೆಳೀತಾ ಇದೆ ಅಂತೇಳಿ ಖುಷಿ ಇರ್ಬೋದು, ಆದರೆ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವಂಥ ಯೋಜನೆಗಳೆಲ್ಲ ನೆರೆ ರಾಜ್ಯಗಳಿಗೆ ಹೋಗ್ತಾ ಇದೆ ಅಂತೇಳಿ ಎಷ್ಟು ನೋವಾಗ್ತದೆ ನಮಗೆ. ಒಳ್ಳೊಳ್ಳೆ ಕಂಪ್ನಿಗಳು ಹೋಗ್ಬಿಡುತ್ತೆ, ಲಕ್ಷಾಂತರ ಕೋಟಿ. ನನಗೆ ತಿಳಿದಿರಂಗೆ ಮೊನ್ನೆ CII ಒಂದು ಸಭೆ ಆಯಿತು ವೈಜಾಗ್ನಲ್ಲಿ, 12 ಲಕ್ಷ ಕೋಟಿ ರೂಪಾಯಿ ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದಾರೆ ಚಂದ್ರಬಾಬು ನಾಯ್ಡು.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.